Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ತುಂಬ ದಿನದ ನಂತರ ನಾನು ವ್ಲಾಗನ್ನು ಮತ್ತೆ ಮಾಡ್ತಾ ಇದ್ದೀನಿ, because gift ಇನ್ನೂ ತನಕ ತೋರಿಸಿಲ್ಲ ಅಂತ. ಆ ಒಂದು ಗಿಫ್ಟ್ ಒಂದು ನಿಮಗೆ ತೋರಿಸುವ ಅಂತ. ಹಾಗೆ ತುಂಬ ಬೇಜಾರು, because ನಾಳೆ ಇವರು back to Abu Dhabi ಹ್ಞೂ ಅಬುದಾಬಿ ಹೋಗ್ತಾರೆ.
Back to work.
ಒಂದಿನ ಬೇಗನೆ ಹೋಗಬೇಕಾಯಿತು. ಅವರು ಗೋವಾದಿಂದ ಹೋಗ್ತಾರೆ. ಆ್ಯಕ್ಚುಲಿ ಮ್ಯಾಂಗ್ಳೂರಿಂದ ಹೋಗೋದಾದರೆ ಲೇಟಾಗಿ ಹೋಗ್ತಾಯಿದ್ರು, ಒಂದಿನ ಲೇಟಾಗಿ ಹೋಗ್ತಾಯಿದ್ರು. ಗೋವಾದಿಂದ ಹೋಗಬೇಕು ಅಂತ ಒಂದಿನ ಬೇಗನೆ ಹೋಗ್ತಾ ಇದ್ದಾರೆ. ಅಕ್ಕನ ಮನೇಲಿ ಒಂದು ರಾತ್ರಿ ಇದ್ದು ನಂತರ ಹೋಗೋದು.
ಹ್ಮ್.
ಹಾಗೆ ಅಷ್ಟೇ. ತುಂಬ ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ, because ಎಲ್ಲ ನಾನು ಅವ್ರ ಮೇಲೆ ಡಿಪೆಂಡ್ ಆಗಿದ್ದೆ. ಮತ್ತೊಂದು ಏನಂತ ಹೇಳಿದ್ರೆ, ಅವರು ನನಗೆ ಸರಿಯಾದ ಟೈಮಲ್ಲಿ ನನ್ನ ಜೊತೆ ಇದ್ದಾರೆ. ಅದು ಮೇನ್ ಇಂಪಾರ್ಟೆಂಟ್. ಪ್ರೆಗ್ನೆನ್ಸಿ ಟೈಮಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಆಗಲಿ ಅಥವಾ ಹಾಸ್ಪಿಟಲ್ ಟೈಮಲ್ಲಿ ಒಂದು ರಾತ್ರಿ ಕೂಡ ನನಗೆ ಬಿಟ್ಟು ಇರಲಿಲ್ಲ ಅವರು. ಎಲ್ಲ ಟೈಮಲ್ಲೂ ಇದ್ದಾರೆ. ಹಾಗೆ ಮನೆಗೂ ಕೂಡ ಅವರು ಹೋಗ್ತಾಯಿದ್ರು, ಬರ್ತಾಯಿದ್ರು. ಒಂದು ರಾತ್ರಿ ಕೂಡ ಮನೆಯಲ್ಲಿ ಇದ್ದಿಲ್ಲ. ಮನೇಲಿರೋದು ಯಾವತ್ತೂ ಕೂಡ ಇದ್ದೇ ಇರುತ್ತೆ, ಬಟ್ ಕಷ್ಟದ ಟೈಮಲ್ಲಿ ನನ್ನ ಜೊತೆ ಇರೋದು ಇಂಪಾರ್ಟೆಂಟ್, ನನ್ನ ಜೊತೆ ಹಾಗೂ ಮಗು ಜೊತೆ ಅಂತ. ಹಾಗೆ ತುಂಬ ಅವ್ರ ಮೇಲೆ ನಾನು ಡಿಪೆಂಡ್ ಆಗಿದ್ದೀನಿ. ಮುಂದೆ ಬರುವಂತಹ ದಿನಕ್ಕೆ ನಾನು ಹೇಗಿರಲಿ ಅನ್ನೋದೇ ನನಗೊಂಥರ ಇದು. ಬಟ್ ಅಮ್ಮ ಅಪ್ಪ ಇದ್ದಾರೆ ಸಪೋರ್ಟ್ ಮಾಡಲಿಕ್ಕೆ, ಮಗುವನ್ನು ಹಿಡ್ಕೊಳ್ಲಿಕ್ಕೆ. ಬಟ್ ಇವರು ಜಾಸ್ತಿಯಾಗಿ ಇವಾಗ ಕೊಡ್ತಾ ಇರಲಿಲ್ಲ, because ಅವ್ರು ಹೋದ್ಮೇಲೆ ಅವರಿಗೆ ಫುಲ್ ಕೆಲಸ ಇದ್ದೇ ಇರುತ್ತೆ ಅಂತ. ಹಾಗಾಗಿ ಅವರು ಜಾಸ್ತಿಯಾಗಿ ಅವರೇ ಏನಂದರೆ ಮಗುವಿಗೆ ಕೇರ್ ತಗೊಳ್ಳೋದು ಎಲ್ಲ ಮಾಡ್ತಾಯಿದ್ರು. ಯಾಕಂತ ಹೇಳಿದ್ರೆ ಅವ್ರು ಹೋದ್ಮೇಲೆ ಅಮ್ಮನಿಗೆ ಅಪ್ಪನಿಗೆ ಎಲ್ಲ ಇದ್ದೇ ಇರುತ್ತೆ. ಅವರಿದ್ರೆ ಮಾತ್ರ ನನ್ನ ಹತ್ರ ಮಗುವನ್ನು ಹ್ಯಾಂಡಲ್ ಮಾಡಿಕೊಂಡು, ಒಬ್ಬರ ಹತ್ರ ಆಗೋದಿಲ್ಲ ನಿಜವಾಗ್ಲೂ. ಹಾಗೆ ಅಷ್ಟೇ ಬೇಜಾರು, ಅದು ಒಂದು ಬೇಜಾರು. ನಾಳೆ ದಿನ ಅವ್ರು ಹೋಗ್ತಾರೆ ಅಂತ ಲೇಟಾಗಿ ಹೋಗೋದು. ಎಷ್ಟು, ಐದು ನಾಲ್ಕು ಗಂಟೆಗೆಲ್ಲ,
ಹಾ, ಐದು ಗಂಟೆ ಸುಮಾರು.
ಹಾಂ ಸುಮಾರು ಐದು ಗಂಟೆ ಸುಮಾರು ಹೋಗ್ತಾರೆ. ಹಾಗೆ ನಾಳೆ ಬೆಳಗ್ಗೆ ಕೂಡ ಅವರು ಮನೆಗೆ ಹೋಗಿ ಅಮ್ಮನಿಗೆ ಎಲ್ಲ ಸಿ ಯು ಅಂತ ಹೇಳಿ ಬರಬೇಕು. ಹಾಗೆ ಅಷ್ಟೇ, ಅದೊಂದು ಬೇಜಾರಾಗ್ತಾ ಇದೆ. ಗಿಫ್ಟ್ ಇವಾಗ ಓಪನ್ ಮಾಡಿ ನಿಮಗೂ ಕೂಡ ಶೇರ್ ಮಾಡ್ತೀನಿ. ನಮ್ಮ ಮಗು ನೋಡಿ ಹೇಗೆ ಬೇಟ್ರಿ ತಡಕ್ಕೆ ಕಣ್ಣು ಬಿಟ್ಕೊಂಡಿದೆ, ಬೇಟ್ರಿ ಬೇಟ್ರಿ. ಅವಳಿಗೆ ನಿದ್ದೆನೇ ಇಲ್ಲ ನಿಜವಾಗ್ಲೂ. ಎಷ್ಟು ತೊಂದರೆ ಕೊಡ್ತಾರೆ ನಮಗೆ, ತುಂಬ ತೊಂದರೆ ಅಂದರೆ ತುಂಬ ಕೊಡ್ತಾರೆ. ಮಗ್ ಮಕ್ಕಳೇ ಹಾಗೆ ಮೇ ಬಿ ನಮಗೆ ಒಳ್ಳೆ ನ್ಯೂ ಎಕ್ಸ್ಪೀರಿಯನ್ಸ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಷ್ಟೇ ಮಗುವನ್ನು ಹ್ಯಾಂಡಲ್ ಮಾಡಲಿಕ್ಕೆ. ನಮ್ಮ ಹತ್ರ ಆಗ್ತಾನೆ ಇಲ್ಲ ಫಸ್ಟ್ ಆಫ್ ಆಲ್. ನೋಡಿ ನಮ್ಮ ಇದು ಸ್ವೀಟ್ ಫ್ಯಾಮಿಲಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲ ಇವರು ನಮ್ಮ ಜೊತೆ ಇರೋದಿಲ್ಲ. ಅವರು ಅಲ್ಲಿಂದ ವಿಡಿಯೋ ಮಾಡಿದರೆ ಓಕೆ, ಇಲ್ಲ ಅಂದರೆ ನಾನು ಮತ್ತು ನನ್ನ ಮಗಳು ಮಾತ್ರ ಸಿಗೋದು. ಎಷ್ಟು ಮಟ್ಟದಲ್ಲಿ ವಿಡಿಯೋ ತೆಗಿಲಿಕ್ಕಾಗತ್ತೆ ನನಗಂತೂ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಇವ್ರ ಸಪೋರ್ಟಿಂದಲೇ ನಾನು ವಿಡಿಯೋ ಕೂಡ ಮಾಡ್ತಾ ಇದ್ದೆ ಕಂಟಿನ್ಯೂ. ನೋಡಬೇಕು ಏನಾಗುತ್ತೆ ಅಂತ. ಹಾಗೆ ಮಾತಾಡ್ತಾ ಇದ್ದರೆ ತುಂಬಾ ಮಾತಾಡ್ತೀನಿ. ಸೊ ಸ್ಟಾರ್ಟ್ ಮಾಡುವ ಗಿಫ್ಟ್ ಓಪನ್ ಮಾಡಲಿಕ್ಕೆ.
ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಐದಾರು ಟೇಕ್ ತಗೊಂಡಾಯ್ತು. ಮಗು ಹೇಳ್ತಾಳೆ, ನಿದ್ದೆ ಮಾಡ್ತಾಳೆ, ಆ ಥರ ಆಗ್ತಾ ಇದೆ. ಹಾಗಾಗಿ ಮತ್ತೆ ಸ್ಟಾರ್ಟ್ ಮಾಡುವ, ಅಲ್ಲಿ ತನಕ ಡಿಸ್ಟರ್ಬ್ ಆಗಿದ್ರೆ ಆಗದೆ ಇದ್ರೆ ತುಂಬಾ ಒಳ್ಳೇದು. ಹಾಗೆ ಇಷ್ಟೆಲ್ಲ ಗಿಫ್ಟ್ ಅನ್ನ ಬಂದಿದೆ, ಇಷ್ಟೆಲ್ಲ ಗಿಫ್ಟ್ ಬಂದಿದೆ ನಮ್ಗೆ. ಎಲ್ಲ ಓಪನ್ ಮಾಡಿ ನಾವು ನೋಡಿ ಆಗಿದೆ. ನಿಮ್ಗೂ ತೋರಿಸ್ಲಿಕ್ಕೋಸ್ಕರ ನಾನು ಜಸ್ಟ್ ಹೀಗೆ ಡೈರೆಕ್ಟ್ ಆಗಿ ತೋರಿಸೋದು ತುಂಬಾ ಈಸಿ ಆಗುತ್ತೆ, ನಿಮ್ಗೂ ಕೂಡ ಬೋರ್ ಅನ್ಸಲ್ಲ, ಲಾಂಗ್ ವಿಡಿಯೋ ಕೂಡ ಆಗಲ್ಲ. ಹಾಗಾಗಿ ರ್ಯಾಪರ್ ಸಮೇತ ನಿನ್ನೆ ಓಪನ್ ಮಾಡುವಾಗ ನಾನು ಇದು ಮಾಡಿಲ್ಲ. ಮತ್ತೊಂದು ದೊಡ್ಡ ಗಿಫ್ಟ್ ಸೈಡಲ್ಲಿ ಇದೆ, ನಂತರ ನಿಮ್ಗೆ ನಾನು ಅದು ತೋರಿಸ್ತೀನಿ ಯಾವ ತರ ಇದೆ ಅಂತ. ಹಾಗೆ ಒಂದೊಂದೇ ಗಿಫ್ಟ್ ಅನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಮಗುವಿಗೆ ಕಿಚನ್ ಸೆಟ್ ಸಿಕ್ಕಿದೆ. ತುಂಬಾ ಸ್ಮಾಲ್ ಸ್ಮಾಲ್ ಕಪ್ಸ್, ಸ್ಪೂನ್ಸ್ ಅವೆಲ್ಲ ಇದೆ.
ತುಂಬ ಚೆನ್ನಾಗಿದೆ.
ಹಾ, ತುಂಬಾ ಚೆನ್ನಾಗಿದೆ. ಇದು ಒಂದು ಜಾನ್ಸನ್ ಬೇಬಿ ಕಿಟ್ ಬಂದಿದೆ, ಡ್ರೆಸ್ ಬಂದಿದೆ, ಕಿಟ್ ಇದು ಬೇಬಿ ಕಿಟ್, ಫ್ರಾಕ್ ಹಾ ಚೆನ್ನಾಗಿದೆ ಫ್ರಾಕ್. ಹಾಗೆ ನೆಕ್ಸ್ಟ್ ಈ ಡ್ರೆಸ್ ಗೋವಾದಿಂದ ಬಂದಿದ್ರು ಅಲ್ಲ, ಅವರು ಕೊಟ್ಟಂತಹದ್ದು.
ಹೌದು.
ದೀದಿ ದೀದಿ ಅಂತ ಹೇಳ್ತಾರೆ, ಅವರು ಗೋವಾದಿಂದ ಬಂದಿದ್ರು. ಹ್ಮ್ ತುಂಬಾ ಚೆನ್ನಾಗಿದೆ ಡ್ರೆಸ್. ಇದು ಎರಡು ಕೂಡ ಅವರೇ ಕೊಟ್ಟದ್ದು. ಫ್ರಾಕ್ ನೋಡಿ ಎಷ್ಟು ಸೂಪರ್ ಆಗಿದೆ ಅಲ್ಲ, ತುಂಬಾ ತುಂಬಾನೇ ಕ್ಯೂಟ್ ಆಗಿ ಸೂಪರ್ ಇದೆ ಡ್ರೆಸ್ ಮಾತ್ರ.
ಹ್ಞೂ,
ಹಾಗೆ ಇದು ಕಿಟ್, ಯಾರು ಕೊಟ್ಟದ್ದು ಅಷ್ಟೊಂದು ನೆನಪಿಲ್ಲ ನನಗೆ.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಹಾಗೆ ಇದು ಕೂಡ ಕಿಟ್,
ಇದು ಕೂಡ ತುಂಬ ಚೆನ್ನಾಗಿದೆ.
ಹ್ಮ್ ಚೆನ್ನಾಗಿದೆ.
ಎಲ್ಲ ಬೇಬಿ ಬಾರ್ನ್ ಕಿಟ್ ಈಗಲೇ ಯೂಸ್ ಮಾಡಬೇಕದು.
ಹೌದೌದು, ಬಾಬಿ ಬಾಂಡ್. ಹಾಗೆ ಇದು ಮಾಸ್ಕ್ ಕೊಟ್ಟದ್ದು.
ತುಂಬಾ ಚೆನ್ನಾಗಿದೆ, ಇದು ಸೂಪರ್ ಆಗಿದೆ.
ಹೌದು, ಇದು ಕೂಡ ತುಂಬಾ ಸಖತ್ತಾಗಿದೆ ಡ್ರೆಸ್ ಅಲ್ಲ, ಕ್ಯೂಟ್ ಇದೆ.
ಹ್ಞೂ
ಸ್ವಲ್ಪ ಜನರದ್ದು ಮಾತ್ರ ನಂಗೆ ಅಷ್ಟು ನೆನಪಿದೆ. ಹ್ಮ್ ಹಾಗೆ ಇದು ಒಂದು ಕಿಟ್, ಹಾಗೆ ಇದು ಕೂಡ ಒಂದು ಕಿಟ್. ನೆಕ್ಸ್ಟ್ ಈ ತರ ಫ್ರಾಕ್ ಇದೆ, ಕಾಟನ್, ಚೆನ್ನಾಗಿದೆ. ಇವೆಲ್ಲ ಪೂಜೆ ಹೋಗುವಾಗ, ಹೊರಗಡೆ ಹೋಗುವಾಗ ಎಲ್ಲ ಯೂಸ್ ಮಾಡೋದು ಇದು. ನೆಕ್ಸ್ಟ್ ಇದು ಒಂದು ಫ್ರಾಕ್, ಇದು ಕೂಡ ತುಂಬಾ ಚೆನ್ನಾಗಿದೆ ಅಲ್ಲ. ಸ್ವಲ್ಪ ದೊಡ್ಡ ದೊಡ್ಡ ಸೈಜ್, ಸ್ವಲ್ಪ ದೊಡ್ಡವಳಾದ್ಮೇಲೆ ಹಾಕ್ಲಿಕ್ಕೆ ನಡೀತಾಳೆ ಆ ಮೇ ಬಿ ಆ ಟೈಮಲ್ಲಿ, ಟಿನ್ಕು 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 ಅಂತ ಆ ಟೈಮಲ್ಲಿ.
ಹ್ಞೂ
ಹಾ, ಇದೇ ತರ ಆಗುತ್ತಾ ಇರುತ್ತೆ. ಎಷ್ಟು ಸಲ ಟೇಕ್ ತಗೊಂಡಾಯ್ತು. ನಾನು ಸುಮಾರು ನೆಕ್ಸ್ಟ್ ವಿಡಿಯೋ ತೆಗ್ದಾಗೇನೆ ಅವ್ರು ಇವಾಗ ಅವ್ರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ನನಗೆ ಸ್ವಲ್ಪ ವಿಡಿಯೋ ತೆಗಿಲಿಕ್ಕೆ ಆಗ್ತಾ ಇದೆ. ನೆಕ್ಸ್ಟ್ ಶೂಸ್, ಇದು ಆ, ಇವ ಇವ ಕೊಟ್ಟದ್ದು. ಇವ ಅಂದ್ರೆ ಅವಳ ಅಕ್ಕ, ನನ್ನ ಅಕ್ಕನ ಮಗಳು.
ದೊಡ್ಡಕ್ಕ.
ಹ್ಮ್ ದೊಡ್ಡ ಅಕ್ಕ ಈ ಫ್ಯಾಮಿಲಿಯಲ್ಲಿ ದೊಡ್ಡವಳು.
ಹ್ಞೂ ಸಾಮಾನೆಲ್ಲ ತೆಗಿಲಿಕ್ಕೋಸ್ಕರ ಬಂದಿದ್ದಾರೆ. ಹಾಗೆ ನನಗೆ ನೇಮ್ ಬೇಕಾಗಿತ್ತು, ಬಿಸಾಡಲಿಕ್ಕೆ ನನಗೆ ಮನಸ್ಸಿರಲಿಲ್ಲ, ನನಗೆ ಬೇಕು ಆ ನೇಮು. ಸೊ ಅದಕ್ಕೋಸ್ಕರ ಚೆನ್ನಾಗಿ ತೆಗೆದುಕೊಡಿ ಅಂತ ಹೇಳ್ತಾ ಇದ್ದೀನಿ, ಕಟ್ಟಾಗಬಾರ್ದು ಅಂತ.
ಡೆಕೋರೇಷನ್ ಐಟಮ್ಸ್ ಎಲ್ಲ ತೆಗಿಲಿಕ್ಕೋಸ್ಕರ ಬಂದಿದ್ದಾರೆ. ಹಾಗಾಗಿ ಮೊದಲು ನಮ್ದ ನೇಮ್ ಉಲ್ಟದಲ್ಲ, ಓಕೆ ಓಕೆ ಹಾ ನೇಮನ್ನ ತಗೊಂಡ್ ಬಂದ್ವಿ.
ಉಲ್ಟದಾರ್ದು.
ನಮ್ಗೆ ಬೇಕು ಈ ನೇಮ್, ಇದು ಬೇಕಾಗಿಲ್ಲ ಆದ್ರೂ ಕೂಡ ನಾವು ತಗೊಂಡ್ ಬಂದ್ವಿ. ಜಾಸ್ಲಿನ್ ನಮ್ಮ ಮಗುವಿನ ಹೆಸರು, ನೋಡ್ಬೇಕು ಅದು ಎಲ್ಲಿ ಇಡೋದು ಅಂತ ಅಲ್ಲ. ಕೆಳಗಡೆ ಸಂಬಾಯ್.
ನಮ್ಮ ಮಗುವಿನ ಹೆಸರು ಹೇಗೆ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ, ಯಾಕೆಲ್ಲ ಇಷ್ಟ ಆಯಿತು.
ಹಾ ಹೇಳಿ ಪ್ಲೀಸ್. ಹೌದು, ನಿಮ್ಗೆ ಇಷ್ಟ ಆಯ್ತಾ ಅಂತ.
ಹೌದು.
ಗಿಫ್ಟ್ ಫ್ರಮ್ ಗಾಡ್ ಅಂತ ಅವರ ಮೀನಿಂಗ್.
ಹ್ಮ್.
ಹಾಗೆ ನೆಕ್ಸ್ಟ್ ಹಿಮಾಲಯ ಕಿಟ್, ನಂತರ ನೆಕ್ಸ್ಟ್ ಒಂದು ಹಿಮಾಲಯ ಕಿಟ್. ಇವೆಲ್ಲ ಪ್ರಾಡಕ್ಟ್ ನನಗೆ ಯೂಸ್ ಆಗುತ್ತೆ ನೆಕ್ಸ್ಟ್ ಅಲ್ಲ.
ಹೌದು,
ಹಾಗೆ ಇದು ಸ್ವಲ್ಪ ದೊಡ್ಡದಾಗಿದೆ ಕಿಟ್. ಇದರಲ್ಲಿ ಡೈಪರ್ ರ್ಯಾಷಸ್ ಹಾಗೆ ವೈಪ್ಸ್ ಎಕ್ಸ್ಟ್ರಾ ಇದೆ. ಹಾಗೆ ಸೈಜ್ ಕೂಡ ಸ್ವಲ್ಪ ದೊಡ್ಡದಿದೆ. ನೆಕ್ಸ್ಟ್ ಇದೊಂದು ಕಿಟ್.
ಎಲ್ಲ Gifts ತುಂಬ ಚೆನ್ನಾಗಿದೆ.
ಹೌದು, ಸೂಪರ್ ಆಗಿದೆ ಇದು. ನಿನ್ನೆ ರಾತ್ರಿ ಆ ಪಕ್ಕದ ಮನೆಯವರು ಅಲ್ಲಿ ಬಂದಿದ್ರಲ್ಲ ಹೊಳೆ ಆಚೆ ಆ ಸೈಡ್.
ಹಾಂ ಹಾಂ.
ಹಾಗೆ ಇದರಲ್ಲಿ ಏನೇನಿದೆ ಈ ಪ್ಲಾಸ್ಟಿಕ್ ಅಲ್ಲಿ ಎಲ್ಲ ಕೂಡ ಒಬ್ಬರೇ ಕೊಟ್ಟಂತಹ ಗಿಫ್ಟ್ ಇದು. ಮ್ಯಾಂಗ್ಳೂರಿಂದ ಬಂದದ್ದು, ನನ್ನ ಭಾವನ ಅಣ್ಣ, ದೊಡ್ಡಣ್ಣ.
ಅಣ್ಣ.
ಇದು ಮೂರು ಟೈಪ್ ಶೂ ಇದೆ, ಕ್ಯೂಟ್ ಆಗಿದೆ. ಒಂದೊಂದು ಡ್ರೆಸ್ಸಿಗೆ ಒಂದೊಂದು ಹಾಕೊಳ್ಬಹುದು. ಹಾಗೆ ಇದಕ್ಕೆ ಏನಂತ ಹೇಳ್ತಾರಂತ ಗೊತ್ತಿಲ್ಲ, ಬಟ್ ಯೂಸ್ಫುಲ್ ಇದೆ ಇದು ಪೂಜೆಗೆಲ್ಲ ಹೋಗುವಾಗ. ಹ್ಮ್ ಚೆನ್ನಾಗಿದೆ, ಕ್ಯಾರಿ ಮಾಡ್ಕೊಂಡು ಹೋಗ್ತಾರಲ್ಲ ಮಕ್ಕಳಿಗೆ ಆ ಟೈಮ್. ಹಾಗೆ ಇವೆಲ್ಲ ಡ್ರೆಸ್, ಕಾಟನ್ ಡ್ರೆಸ್. ನೆಕ್ಸ್ಟ್ ಇದು ಒಂದು ಈ ತರ ಒಂದಿದೆ. ಸ್ವಲ್ಪ ಸೈಜ್ ಚಿಕ್ಕದು ದೊಡ್ಡದು ಆ ತರ ಇದೆ, ಯೂಸ್ ಆಗುತ್ತೆ. ಎಲ್ಲ ಒಂದೇ ಸೈಜ್ ಇಲ್ಲ, ಸೊ ಹಾಗಾಗಿ ಸ್ವಲ್ಪ ದೊಡ್ಡ ಸೈಜ್ ಇದೆ, ಚಿಕ್ಕ ಸೈಜ್ ಇದೆ. ಫಸ್ಟ್ ಇವಾಗ ಚಿಕ್ಕ ಸೈಜ್ ಅನ್ನ ತೆಗೆಯೋದು. ಎಲ್ಲ ಬೇರೆ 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 ಕಲರ್, ಪ್ಯಾಟರ್ನ್ ಸೇಮ್ ಇದೆ, ಎಲ್ಲ ಕಲರ್ ಎಲ್ಲ ಡಿಫ್ರೆಂಟ್ ಆಗಿದೆ.
ನನಗಂತೂ ತುಂಬ ಇಷ್ಟ ಆಯ್ತು ಇದು.
ಹೌದು, ನನಗೂ ಕೂಡ ತುಂಬಾ ಇಷ್ಟ ಆಯ್ತು. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಕಾಟನ್ ಸ್ವಲ್ಪ ಟೈಮ್ ಪೂಜೆಗೆಲ್ಲ ಹಾಕಿ ನಂತರ ಸ್ವಲ್ಪ ಓಲ್ಡ್ ಆದ ನಂತರ ಮನೆಯಲ್ಲಿ ರಫ್ಯೂಸಿಗೆ ಚೆನ್ನಾಗಿದೆ.
ಮನೇಲಿ ಎಷ್ಟು ಬಟ್ಟೆ ಇದ್ರೂ ಕೂಡ ಸಾಕಾಗಲ್ಲ. ಮತ್ತೆ ಇದು ಕಂಫರ್ಟ್ ಕೂಡ ಇದೆ, ಶೆಕೆ ಕೂಡ ಆಗಲ್ಲ, ಕಾಟನ್ ಅಲ್ಲ.
ಹ್ಞೂ
ಸೇಮ್ ಪ್ಯಾಟರ್ನ್ ನೋಡಿ. ಇವೆಲ್ಲ ಸ್ವಲ್ಪ ದೊಡ್ಡ ಸೈಜ್, ಮೇ ಬಿ ಒಂದು ವರ್ಷ ಆಗಬೇಕು ಅಲ್ಲ.
ಹ್ಞೂ
ಸ್ವಲ್ಪ ಸ್ವಲ್ಪನೇ ತೆಗಿಯೋದು, ಎಲ್ಲ ಒಂದೇ ಸಲ ತೆಗೆದು ಹಾಳು ಮಾಡಲ್ಲ. ಇಷ್ಟೆಲ್ಲ ಸೆಟ್ ಬಂದಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಒಂದು, ಎರಡು, ಮೂರು, ಒಂಬತ್ತು, ಹತ್ತು, ಹತ್ತು ಹತ್ತಿದೆ ಇದು ಸೆಟ್. ಎರಡೇ ಇದು ಏನಂತಾರೆ ಸೈಜ್, ಒಂದು ಎಸ್ ಸೈಜ್, ಒಂದು ಎಮ್ ಸೈಜ್, ಎರಡು ಸೈಜ್ ಇದೆ. ಹಾಗೆ ಇಷ್ಟೆಲ್ಲ ಅವ್ರು ಕೊಟ್ಟಿದ್ದು. ಹಾಗೆ ಮತ್ತೊಂದು ದೊಡ್ಡ ಗಿಫ್ಟ್ ಇದೆ, ಅದನ್ನ ನಾನು ಅಸೆಂಬಲ್ ಮಾಡುವಾಗ ನಿಮ್ಗೆ ನಾನು ತೋರಿಸ್ತೀನಿ ಯಾವ ತರ ಇದೆ ಅಂತ. ಹಾಗೆ ನಮಗೆ ಬೆಳ್ಳಿಯ ವಸ್ತು ಬಂದಿದೆ, ಹಾಗೆ ಗೋಲ್ಡ್ ಬಂದಿದೆ. ಸೊ ಅದನ್ನು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ.
ಇವೆಲ್ಲ ನಮಗೆ ಗಿಫ್ಟಾಗಿ ಬಂದಂತಹದ್ದು. ಬೆಳ್ಳಿ, ಚಿನ್ನ ಎಲ್ಲ ಫ್ಯಾಮಿಲಿ, ಕಸಿನ್ಸ್ ಅವರು, ಹಾಗೆ ಫ್ರೆಂಡ್ಸ್ ಇವೆಲ್ಲರೂ ಕೊಟ್ಟಿದ್ದಂತಹದ್ದು. ಎಲ್ಲ ಎಲ್ಲ ಪ್ಯಾಟರ್ನ್ ಕೂಡ ತುಂಬ ಚೆನ್ನಾಗಿದೆ, ಎಲ್ಲ ಯೂಸ್ಫುಲ್ ಆಗಿದೆ. ಹಾಗೆ ಒಂದೊಂದೇ ಆಗಿ ನಾನು ತೋರಿಸ್ತೀನಿ ಯಾವ ಥರ ಇದೆ, ಯಾರು ಕೊಟ್ಟದ್ದು ಅಂತ. ಎಲ್ಲ ಒಂದು ಸೈಡಲ್ಲಿ ಬೆಳ್ಳಿ ಐಟಮನ್ನು ಇಟ್ಟಿದ್ದೀನಿ, ಮತ್ತೊಂದು ಸೈಡಲ್ಲಿ ಎಲ್ಲ ಚಿನ್ನದ ಐಟಮನ್ನು ಇಟ್ಟಿದ್ದೀನಿ.
ಈ ಗೋಲ್ಡ್ ಚೈನ್ ನನ್ನ ಇದು, ಹಾಗೆ ಇದು ಒಂದು ಸರ, ಇದು ಬೆಳ್ಳಿದು, ಹಾಗೆ ಇದು ಕಾಲುಗೆಜ್ಜೆ. ಇದಿಷ್ಟು ನನ್ನ ಹಸ್ಬೆಂಡ್ ಅವರ ಅಕ್ಕ ಮಗುವಿಗೆ ಗಿಫ್ಟ್ ಮಾಡೋದು, ಅಕ್ಕ ಹಾಗೂ ಅವರ ಫ್ಯಾಮಿಲಿ
ಹೌದು.
ಇದನ್ನ ಅವರು ಗಿಫ್ಟ್ ಮಾಡಿದಂಥದ್ದು. ಹಾಗೆ ಈ ಚೈನ್ ಏನಿದೆ, ನಾನು ಹಾಗೂ ನನ್ನ ಹಸ್ಬೆಂಡ್ ಅವರು ನಮ್ಮ ಸೈಡಿಂದ ಮಗುವಿಗೆ ಕೊಟ್ಟಿದಂತಹ ಗಿಫ್ಟ್ ಇದು. ಈ ಒಂದು ರಿಂಗ್ ಏನಿದೆ, ಇದು ಕೆವಿನ್ ನನ್ನ ಗಾಡ್ ಚೈಲ್ಡ್ ಹಾಗೂ ಗಾಡ್ ಚೈಲ್ಡ್ ಇದ್ದಾನಲ್ವಾ, ಅವನು ಹಾಗೂ ಅವನ ಫ್ಯಾಮಿಲಿಯವರು ಕೊಟ್ಟಂತಹ ಈ ಒಂದು ರಿಂಗ್, ಗೋಲ್ಡ್ ರಿಂಗ್. ಹಾಗೆ ಈ ಒಂದು ರಿಂಗ್ ಏನಿದೆ ನನ್ನ ತಮ್ಮ ನನಗೆ ಮಗುವಿಗೆ ಗಿಫ್ಟ್ ಕೊಟ್ಟದ್ದು, ಮಗುವಿನ ಮಾಮ. ಹಾಗೆ ಈ ಒಂದು ರಿಂಗ್ ಏನಿದೆ, ರಿಂಗ್ ಹಾಗೂ ಹಾ ಶೂಸ್ ಅಲ್ಲ ಅದು, ಹಾ ಇದು ಇದು ರಿಂಗ್ ಏನಿದೆ ನನ್ನ ದೊಡ್ಡ ಅಕ್ಕ ಅವರ ಫ್ಯಾಮಿಲಿಯವರು ಕೊಟ್ಟಿದಂತಹ ಗಿಫ್ಟ್. ಹಾಗೆ ಇದು ಈ ರಿಂಗ್ ಏನಿದೆ ನನ್ನ ಮಗುವಿನ ಗಾಡ್ ಫಾದರ್ ಹಾಗೂ ಗಾಡ್ ಮದರ್ ಅವರು ಕೊಟ್ಟಂತಹ ಗಿಫ್ಟ್ ಇದು. ಹಾಗೂ ರಾಕರ್ ಎರಡನ್ನ ಕೊಟ್ಟಿದ್ದಾರೆ.
ಈ ಇಯರಿಂಗ್ ಏನಿದೆ ಹಾಗೂ ಇದು ಬೆಳ್ಳಿಯ ಕಾಲ್ಗೆಜ್ಜೆ, ನನ್ನ ಹಸ್ಬೆಂಡ್ ಅವರ ಅಣ್ಣ ಹಾಗೂ ಅವರ ಫ್ಯಾಮಿಲಿಯವರು ಕೊಟ್ಟಿದ್ದಂತಹ ಗಿಫ್ಟ್ ಇದು. ಹಾಗೆ ಈ ಒಂದು ಇಯರಿಂಗ್ ಏನಿದೆ ನಾ ನನ್ನ ದೊಡ್ಡಮ್ಮನ ಮಗಳು ಬ್ಯಾಂಗ್ಳೂರಿಂದ ಬಂದಿದ್ರಲ್ವಾ, ಅವರು ಕೊಟ್ಟಿದಂತಹ ಗಿಫ್ಟ್, ಶಾಂತಿ ಪ್ರಿಯಾ ಅಂತ, ನನ್ನ ಅಕ್ಕ ಅವಳು, ಕಸಿನ್. ಈ ರಿಂಗ್ ಏನಿದೆ ನನ್ನ ಹಸ್ಬೆಂಡ್ ಅವರ ಫ್ರೆಂಡ್ ಗಿಫ್ಟ್ ಆಗಿ ಕೊಟ್ಟದ್ದು, ಕ್ರಿಸ್ಟೋಫರ್ ಅಂತ. ಅವರ ಅವರು ಅಬುಧಾಬಿಯಲ್ಲಿ ಇರೋದು, ಅವರ ಫ್ಯಾಮಿಲಿ ಬಂದಿದ್ರು, ತಂದೆ ತಾಯಿ ಅವರು ಕೊಟ್ಟಿದ್ದಂತಹ ಗಿಫ್ಟ್.
ಸಾಗರ್.
ಹಾಗೆ ಈ ಒಂದು ಬೆಳ್ಳಿಯ ಬ್ಯಾಂಗಲ್ಸ್ ಏನಿದೆ ಇದು ನನ್ನ ಗಾಡ್ ಚೈಲ್ಡ್ ಶೈನಿ ಅವರು ಹಾಗೆ ಅವರ ಫ್ಯಾಮಿಲಿ ಅವರು ಕೊಟ್ಟಿದಂತಹ ಗಿಫ್ಟ್. ಹಾಗೆ ಈ ಕಾಲ್ಗೆಜ್ಜೆ, ಇದು ಎರಡು ಪ್ಯಾರ್ಸ್ ಇದೆ, ಜಾಯಿಂಟ್ ಇದೆ ಇದು. ಇದೇನಿದೆ ನನ್ನ ಮಗುವಿನ ಅಜ್ಜ ಅಜ್ಜಿ, ನನ್ನ ತಂದೆ ತಾಯಿ ಕೊಟ್ಟಿದಂತಹ ಗಿಫ್ಟ್ ಕಾಲ್ಗೆಜ್ಜೆ. ಸ್ವಲ್ಪ ದೊಡ್ಡ ಸೈಜ್ ಅನ್ನೇ ಅವರು ಇದು ಮಾಡಿದ್ದಾರೆ. ದೊಡ್ಡವಳಾಗಿ ನಡೀತಾಳಲ್ವಾ, ಆವಾಗ ಚೆನ್ನಾಗಾಗತ್ತೆ, ಜಣ್ ಜಣ್ ಅಂತ ಸೌಂಡ್ ಬರುತ್ತೆ ಅಂತ. ಹಾಗೆ ಈ ಬೆಳ್ಳಿ ಆ ಬ್ಯಾಂಗಲ್ಸ್ ಏನಿದೆ ಇದು ಬೆಂಗಳೂರಿಂದ ನನ್ನ ಮತ್ತೊಂದು ಅಕ್ಕ, ದೊಡ್ಡಮ್ಮನ ಮಗಳು ಪ್ರೇಮಲತಾ ಅಂತ, ಅವಳು ಕೊಟ್ಟಿದಂತಹ ಬ್ಯಾಂಗಲ್ಸ್, ಅವರ ಫ್ಯಾಮಿಲಿ, ಅವರು ಹಾಗೂ ಅವರ ಫ್ಯಾಮಿಲಿ. ಹಾಗೆ ಆ, ಇದೇನಿದೆ ಬ್ಯಾಂಗಲ್ಸ್, ಬೆಳ್ಳಿಯ ಬ್ಯಾಂಗಲ್ಸ್, ಇದು ನನ್ನ ಚಿಕ್ಕಪ್ಪ ಹಾಗೂ ಅವರ ಫ್ಯಾಮಿಲಿಯವರು ಕೊಟ್ಟಿದಂತಹ ಮಗುವಿಗೆ ಬ್ಯಾಂಗಲ್ಸ್, ಬೆಳ್ಳಿಯ ಬ್ಯಾಂಗಲ್ಸ್ ಇದು. ಹಾಗೆ ಎಷ್ಟು ಗಿಫ್ಟ್ ಬಂದಿದೆ, ಹಾಗೆ ಮತ್ತು ನಮ್ಗೆ ಕ್ಯಾಶ್ ಕೂಡ ಬಂದಿದೆ. ಹಾಗೆ ಈ ವ್ಲಾಗ್ ನಾನು ಇಲ್ಲೇನೆ ಮುಗಿಸ್ತೀನಿ. ಮಗು ತುಂಬಾ ಕೀಳ್ತಾ ಇದ್ದಾಳೆ, ಅಮ್ಮ ಹ್ಯಾಂಡಲ್ ಮಾಡ್ತಾ ಇದ್ದಾಳೆ ವಿಡಿಯೋಗೋಸ್ಕರ. ಹಾಗೆ ಈ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys. ಮತ್ತೆ ನಿಮ್ಗೆ ಸಿಗ್ತೀನಿ.